ನಮಸ್ಕಾರ ವೀಕ್ಷಕರೇ, ನಮ್ಮೂರು ನಮ್ಮ ಸುದ್ದಿ HELLO HUKKERI ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಹುಕ್ಕೇರಿ ಕರ್ನಾಟಕ ರಕ್ಷಣಾ ವೇದಿಕೆ ನೂತನ ಪದಾಧಿಕಾರಿಗಳ ಆಯ್ಕೆ ಪಟ್ಟಿ ಬಿಡುಗಡೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಧಾನ ಘಟಕ ಅಧ್ಯಕ್ಷರಾದ ಪ್ರಮೋದ್ ಕುಗ್ಗೆ, ವಿದ್ಯಾರ್ಥಿ ಘಟಕ ಅಧ್ಯಕ್ಷರಾದ ರಾಬಿನ್ ಕೌಜಲಗಿ ಹಾಗೂ ಯುವ ಘಟಕದ ಅಧ್ಯಕ್ಷರಾದ ಪ್ರದೀಪ್ ರಿಜಕನ್ನವರ್ ಇವರ ನೇತೃತ್ವದಲ್ಲಿ ಪದಾಧಿಕಾರಿಗಳ ಆಯ್ಕೆ ನೆರವೇರಿತು. ಮಹಂತೇಶ್ ಬೇವಿನಕಟ್ಟಿ ಸಾಮಾಜಿಕ ಜಾಲತಾಣ ಹುಕ್ಕೇರಿ ಅಧ್ಯಕ್ಷರು, ಅರುಣ್ ಬೆಳವಿ ಮುಖ್ಯ ಘಟಕ ಪ್ರಧಾನ ಕಾರ್ಯದರ್ಶಿ, ಸೌರಭ್ ತಳ್ವಾರ್ ವಿದ್ಯಾರ್ಥಿ ಘಟಕ ಉಪಾಧ್ಯಕ್ಷರು, ಭೀಮು ಕಪ್ಪಲಿ, ವಿಲ್ಸನ್ ಕೌಜಲಗಿ, ಸುನಿಲ್ ಕರೋಶಿ ಮುಖ್ಯ ಘಟಕ ಪ್ರಧಾನ ಕಾರ್ಯದರ್ಶಿ, ಚೇತನ್ ಮಗದುಂ, ರಿಹಾನ್ ಚಿತ್ತರಗಿ, ಪವನ್ ಪಟ್ಟೇದ್. ಇದು ಇವತ್ತಿನ ನಮ್ಮೂರು ನಮ್ಮ ಸುದ್ದಿ HELLO HUKKERI news Hukkeri.
ಇವತ್ತು ಸೇರಿರುವ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ಮುಂಜಾನೆ ಶುಭಾಶಯಗಳು. ಇವತ್ತಿನ ದಿನ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿ ಘಟಕದಲ್ಲಿ ಹೊಸ ಸದಸ್ಯರು ಹಾಗೂ ಕಾರ್ಯದರ್ಶಿಗಳ, ಉಪಾಧ್ಯಕ್ಷರ ಖಾಲಿ ಇರುವ ಜಾಗಗಳನ್ನು ತುಂಬುವ ಸಲುವಾಗಿ ಇವತ್ತು ಸಭೆಯನ್ನು ಕರೆದಿದ್ದು, ಅದಕ್ಕೆ ತಾವೆಲ್ಲರೂ ಕೂಡ ಇವತ್ತು ಮನದಿಂದ ಬಂದಿದ್ದೀರಿ. ತಮ್ಮೆಲ್ಲರಿಗೂ ಶುಭಾಶಯಗಳು. ಇನ್ನೊಮ್ಮೆ ಇವತ್ತಿನ ದಿನ ನಾವು ಯಾರ್ಯಾರನ್ನ ಇದರಲ್ಲಿ ಹೆಸರನ್ನ ಕು- ಹೇಳ್ತೀವಿ, ಅವರೆಲ್ಲ ಇವತ್ತು ಒಂದು ಅಧಿಕಾರವನ್ನ ವಹಿಸ್ತಾರೆ. ಮಿಕ್ಕಿದವ್ರನ್ನೆಲ್ಲ ನಾವು ಸದಸ್ಯರನ್ನಾಗಿ ತಗೊಂತಾ ಇದೀವಿ. ಮತ್ತೊಂದು ಕಡೆ ಇವತ್ತು ಹಳ ಹಳಬರಾಗಿ ಕೆಲಸ ಮಾಡಿರೋರು ಇವತ್ತು ನಾವು ಮತ್ತೆ ಇದಕ್ಕೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಗೆ ಬಂದು ಸ್ವಮನಸ್ಸಿನಿಂದ ಮತ್ತೆ ಬಂದು ಅವರು ಸ್ವ ಖುಷಿಯಿಂದ ಇವತ್ತು ಕೆಲಸ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತಾ, ಇವತ್ತು ನಾವು ಯಾರ್ಯಾರನ್ನ ಇದರಲ್ಲಿ ಬರೆದು ಅವ್ರ ಒಪ್ಪಿಗೆ ಮೇರೆಗೆ ನಾವು ಇವತ್ತು ತಗೊಂಡು ಅವರು ಸ್ವ ಇಚ್ಛೆಯಿಂದ ತಾವೆಲ್ಲರೂ ಕೂಡ ಕೆಲಸವನ್ನು ಮಾಡಬೇಕು. ನಾಡು ನುಡಿಗಾಗಿ ಹೋರಾಟ, ಪ್ರತಿಭಟನೆ ಯಾವುದೊಂದು ಕಾರ್ಯಕ್ರಮಕ್ಕೆ ನಾವು ಕರೆದಾಗ ಅವರು ಮುಂದೆ ಬಂದು ತಮ್ಮ ಮನಸ್ಸಿನಿಂದ ಕೆಲಸವನ್ನು ಮಾಡುವಂತ ಕೆಲಸವನ್ನು ಅವರು ಮನಸ್ಸಿನಲ್ಲಿ ಇವತ್ತು ಇಟ್ಕೊಂಡು ಈ ಒಂದು ರಕ್ಷಣಾ ವೇದಿಕೆಯಲ್ಲಿ ಬರ್ತಿದ್ದಾರೆ. ಅವರಿಗೂ ಕೂಡ ತುಂಬ ಹೃದಯದ ಸ್ವಾಗತ.
ಇದಾಗಿತ್ತು ಇವತ್ತಿನ ನಮ್ಮೂರು ನಮ್ಮ ಸುದ್ದಿ HELLO HUKKERI news. ನಮಸ್ತೆ.